ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿರೋದು ಸತ್ಯ. ಹೈಕೋರ್ಟ್ಗೆ ಮಾಹಿತಿಯನ್ನ ನೀಡಿದ ಸರ್ಕಾರದ ಪರ ವಕೀಲ ತುಕಾರಾಂ ಪುರಂದರ ಗೌಡ ರಿಟ್ ಅರ್ಜಿ ವಿಚಾರಣೆ ವೇಳೆ ಈ ಮಾಹಿತಿಯನ್ನ ನೀಡಲಾಗಿದೆ. ಮತ್ತೆ ಸಮಾಧಿ ಶೋಧಕ್ಕಾಗಿ ಹೈಕೋರ್ಟ್ ಮೆಟ್ಟಿಲೇರಿದ್ರು ಇಬ್ರು. ಈ ವೇಳೆ ಸರ್ಕಾರದ ವಕೀಲರಿಂದ ಹೈಕೋರ್ಟ್ ಮುಂದೆ ಈ ಮಾಹಿತಿಯನ್ನ ನೀಡಲಾಗಿದೆ. ಧರ್ಮಸ್ಥಳದ ವಿರುದ್ಧದ ಪ್ರಕರಣದಲ್ಲಿ ದೊಡ್ಡದೊಂದು ಷಡ್ಯಂತ್ರ ನಡೆದಿದೆ ಅಂತ ಅವ್ರು ಹೇಳಿರೋದು. ಅಂದ್ರೆ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಿರೋ ವಿಚಾರವನ್ನೇ ಕೋರ್ಟ್ನ ಮುಂದೆ ಹೇಳಿರ್ತಾರೆ, ಸುಮ್ ಸುಮ್ಮನೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಸ್ ಐ ಟಿ ಏನ್ ತನಿಖೆ ಮಾಡಿದೆ, ತನಿಖೆಯಲ್ಲಿ ಏನ್ ಗೊತ್ತಾಗಿದೆ ಅನ್ನೋದನ್ನ ಇಲ್ಲಿವರೆಗೂ ಎಲ್ಲೂ ಹೇಳ್ಕೊಂಡಿಲ್ಲ. ಆದ್ರೆ ಈಗ ಇನ್ನೊಂದಿಬ್ರು ಮುನ್ನೆಲೆಗೆ ಬಂದ್ರಲ್ಲ, ಇಲ್ಲ ನಾವು ಕೂಡ ಹೆಣ ಹೂತಿರೋದನ್ನ ನೋಡಿದೀವಿ, ನಾವು ಕೂಡ ಜಾಗ ತೋರಿಸ್ತೀವಿ, ಎಸ್ ಐ ಟಿಗೆ ಹೇಳಿ ಶೋಧ ಕಾರ್ಯ ಮಾಡೋದಕ್ಕೆ ಅಂತ. ಆಗ ಕೋರ್ಟ್ನ ಮುಂದೆ ಎಸ್ ಐ ಟಿ ಏನ್ ತನಿಖೆ ಮಾಡಿತ್ತು, ತನಿಖೆಯಲ್ಲಿ ಏನ್ ಗೊತ್ತಾಗಿದೆ ಅನ್ನೋದನ್ನ ಸರ್ಕಾರದ ಪರ ವಕೀಲರು ಕೋರ್ಟ್ನ ಮುಂದೆ ಹೇಳಿರೋದು. ಈ ಹಿಂದೆ ಹಿಂಗೆ ತೋರಿಸ್ತೀನಿ, ಗುಂಡಿ ತೋಡಿ ಅಂತ ಬಂದಿರೋನು ಹೇಳಿರೋದು ಸುಳ್ಳು, ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ ಅನ್ನೋದು ತನಿಖಾ ಸಂದರ್ಭದಲ್ಲಿ ಗೊತ್ತಾಗಿದೆ ಅನ್ನೋದನ್ನ ಅವ್ರು ಹೇಳಿದ್ದಾರೆ. ಚಿನ್ನಯ್ಯನ ಹಿಂದೆ ಇದ್ದಂತ ಗ್ಯಾಂಗ್ನ ಷಡ್ಯಂತ್ರ ಬಯಲಾಗಿದೆ. ಚಿನ್ನಯ್ಯ ಮೊದಲು ನೀಡಿದ ಹೇಳಿಕೆ ಸುಳ್ಳು ಎಂಬುದು ಸ್ಪಷ್ಟವಾಗಿ ಗೊತ್ತೂ ಆಗಿದೆ. ಸರ್ಕಾರ ಪರ ವಕೀಲ ಎಸ್ ಪಿ ಜಗದೀಶ್ ವಾದವನ್ನ ಮಂಡನೆ ಮಾಡಿದ್ದಾರೆ. ನೋಡಿ, ಎಸ್ ಐ ಟಿ ತನಿಖೆಯನ್ನ ಮಾಡ್ತಾ ಇದೆ, ಆದ್ರೆ ತನಿಖೆ ಒಂದು ತಾರ್ಕಿಕ ಅಂತ್ಯವನ್ನ ಕಂಡಿಲ್ಲ. ಚಿನ್ನಯ್ಯನನ್ನ ಜೈಲಿಗೆ ಕಳಿಸಿದ್ರು. ಬಟ್ ಅಲ್ಲಿವರೆಗೂ ನಡೆದಂತ ತನಿಖೆಯಲ್ಲಿ ಎಸ್ ಐ ಟಿಗೆ ಏನ್ ಸತ್ಯಾಂಶ ಗೊತ್ತಾಗಿದೆ ಅನ್ನೋದು ಮಾತ್ರ ಎಲ್ಲೂ ಮಾಹಿತಿಯನ್ನ ಬಿಟ್ಕೊಟ್ಟಿರ್ಲಿಲ್ಲ. ಅಂದ್ರೆ ಎಸ್ ಐ ಟಿ ಪ್ರೆಸ್ ಮೀಟನ್ನು ಮಾಡಿ ಹೇಳಿರ್ಲಿಲ್ಲ, ಅಥವಾ ಸರ್ಕಾರದ ಕಡೆಯಿಂದ ಯಾರು ಪ್ರೆಸ್ ಮೀಟ್ ಮಾಡಿ ಹೇಳಿರ್ಲಿಲ್ಲ. ಡಿ ಕೆ ಶಿವಕುಮಾರ್ ಅವರು ಒಂದು ಷಡ್ಯಂತ್ರ ಅನ್ನೋದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಬಿಟ್ರೆ ಇನ್ಯಾರು ಏನು ಹೇಳಿರ್ಲಿಲ್ಲ. ಆದ್ರೆ ಈಗ ಕೋರ್ಟ್ನ ಮುಂದೆ ಈ ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ. ಅಲ್ಲಿಗೆ ತನಿಖಾ ಸಂದರ್ಭದಲ್ಲಿ ಎಸ್ ಐ ಟಿ ಗೊತ್ತಾಗಿದೆ ಚಿನ್ನಯ್ಯ ಹೇಳಿರೋದು ಸುಳ್ಳು, ಒಂದು ಷಡ್ಯಂತ್ರ ನಡೆದಿದೆ ಅನ್ನೋದು ಗೊತ್ತಾಗಿದೆ. ಬಟ್ ಆ ಷಡ್ಯಂತ್ರ ಯಾಕೆ ನಡೆದಿದೆ, ಯಾರಿಂದ ನಡೆದಿದೆ ಅನ್ನೋದು ತನಿಖೆ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಇನ್ನೂ ಇಬ್ರು ಮುನ್ನೆಲೆಗೆ ಬಂದ್ರು, ತುಕಾರಾಮ್ ಗೌಡ ಮತ್ತು ಪುರಂದರ್. ಸೊ ಇವರಿಬ್ರು ಏನ್ ಹೇಳ್ತಾ ಇರೋದು ಅಂತಂದ್ರೆ, ನಾವು ಕೂಡ ಹೆಣವನ್ನು ಹೂತಾಕಿರೋದು ಅಥವಾ ಮೃತದೇಹ ಇರುವುದನ್ನು ನಾವು ನೋಡಿದೀವಿ, ಸೊ ಅಲ್ಲಿ ನಾವು ಕರ್ಕೊಂಡೋಗಿ ತೋರಿಸ್ತೀವಿ, ಶೋಧ ಕಾರ್ಯವನ್ನ ಮಾಡ್ಬೇಕು ಅಂತ. ಬಟ್ ಅದಕ್ಕೀಗ ಒಪ್ಪಿಗೆ ಸಿಗುತ್ತಾ ಅನ್ನೋದು ಪ್ರಶ್ನೆ ಇರೋದು. ಯಾಕಂದ್ರೆ ಕೋರ್ಟ್ನ ಮುಂದೆ ಇಲ್ಲಿವರೆಗೂ ಆಗಿರುವ ತನಿಖೆಯಲ್ಲಿ ಸತ್ಯಾಂಶ ಏನ್ ಗೊತ್ತಾಗಿದೆ, ಷಡ್ಯಂತ್ರ ಅಂತ ಅದನ್ನ ಹೇಳಿದ್ದಾರೆ. ಹಾಗಾಗಿ ಕೋರ್ಟ್ ಇವರಿಬ್ರು ಹೇಳ್ತಿರೋದನ್ನ ಒಪ್ಕೊಳತ್ತಾ, ಓಕೆ ಆಯ್ತು ಇವರಿಬ್ರು ಹೇಳ್ತಾ ಇದ್ದಾರಲ್ಲ, ತನಿಖೆಯನ್ನ ಮಾಡಿ ಶೋಧ ಕಾರ್ಯವನ್ನ ಮಾಡಿ ಅಂತ ಹೇಳುತ್ತಾ ಅನ್ನೋದೊಂದು ಪ್ರಶ್ನೆ ಇದೆ.